ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ನರಕದಲ್ಲೂ ಇಂತಹ ರಾಕ್ಷಸ ಹಿಂಸೆಯನ್ನು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಡಿ ಗ್ಯಾಂಗ್ ಅಮಾಯಕ ರೇಣುಕಾಸ್ವಾಮಿಯ ಮೇಲೆ ರಾಕ್ಷಸರಂತೆ ಎಗರಿ ಮನುಷ್ಯತ್ವವನ್ನೇ ಮರೆತು ಕ್ರೂರತ್ವ ಮೆರೆದಿರೋ ಕತೆಗಳನ್ನು ಕೇಳ್ತಾ ಇದ್ರೆ ನಿಮ್ಮ ರಕ್ತ ಕೊತ ಕೊತ ಕುದಿಯೋದಂತೂ ಸಹಜ. ಕಾರಣ ಯಾಕೆ ಅಂದರೆ ರೇಣುಕಾಸ್ವಾಮಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇವೆಲ್ಲ ಸತ್ಯಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇದೀಗ ದರ್ಶನ್ಗೆ ಸಿ ಡಿ ಸಂಕಷ್ಟವೂ ಕೂಡ ಎದುರಾಗಿರೋದು. ಭಯ ಈಗಾಗಲೇ ದರ್ಶನ್ ರವರಲ್ಲಿ ಮನೆ ಮಾಡಿದ ಕಾರಣ ಯಾಕೆ ಅಂದರೆ ಆತನ ಪಕ್ಕೆಲುಬಿಗೆ ಮರ್ಮಾಂಗಕ್ಕೆ ಕರೆಂಟ್ ಶಾಕನ್ನು ಕೊಟ್ಟು ಪೈಶಾಚಿಕತನ ಮೆರೆದಿರುವ ಪರಮ ಪಾಪಿಗಳ ಬೀಭತ್ಸ ಕ್ರೌರ್ಯದ ದರ್ಶನ ಹೇಗಿತ್ತು ಅನ್ನೋದನ್ನು ನಾನು ಖಂಡಿತವಾಗೂ ಹೇಳಲೇಬೇಕು. ಅದನ್ನು ನೀವು ಕೇಳ್ತಾ ಇದ್ರೆ ಮೈ ಜುಮ್ ಅನ್ನುತ್ತೆ. ಆತನ ಸ್ಥಳದಲ್ಲಿ ಅರಕ್ಷಣವು ನಮ್ಮನ್ನು ಊಹಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆ ಸ್ಥಳದಲ್ಲಿ ಏನಾದರೂ ನಾನು ಹೇಗಿರ್ತಿದ್ನಪ್ಪ, ಆ ಪರಿಸ್ಥಿತಿ ಹೇಗಿತ್ತು ಆತನಿಗೆ ಅಂತ ನಾವು ಕೂಡ ಇಮ್ಯಾಜಿನ್ ಮಾಡಿಕೊಂಡ್ರೆ ಅರಕ್ಷಣ ಮೈ ಜುಮ್ ಅನ್ನುತ್ತೆ. ಕೂಗಾಟ, ಕಿರುಚಾಟ, ರೇಣುಕಾಸ್ವಾಮಿಗೆ ದರ್ಶನ್ ಎದುರೇ ಮರ್ಮಾಂಗಕ್ಕೆ ಕರೆಂಟ್ ಶಾಕನ್ನು ಕೊಟ್ಟಿದ್ದಾರೆ ಅಂದರೆ ದರ್ಶನ್ ಅದು ಹೇಗೆ ಅದನ್ನು ಮೌನವಾಗಿ ನೋಡ್ಕೊಂಡಿದ್ರು ಅಂತ. ಈಗ ಸಿ ಡಿ ಸಂಕಷ್ಟ ಯಾಕೆ ಎದುರಾಯಿತು ಅನ್ನೋದನ್ನು ಕೂಡ ತುಂಬ ಕುತೂಹಲಕಾರಿ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳಲೇಬೇಕು. ನಿನ್ನೆಯಷ್ಟೇ ಇದೇ ಕೋರ್ಟ್ ಮುಂದೆ ದರ್ಶನ್ ರವರನ್ನ ಹಾಜರುಪಡಿಸಿದಾಗ ಮ್ಯಾಜಿಸ್ಟ್ರೇಟ್ಗೆ ಒಂದು ಸಿ ಡಿಯನ್ನು ಒದಗಿಸಿದ್ರು. ಆ ಸಿ ಡಿಯಲ್ಲಿ ಏನಿದೆ, ಯಾಕೆ ಕೊಟ್ಟರು ಅನ್ನೋದನ್ನ ನಾನು ಕಂಪ್ಲೀಟಾಗಿ ಹೇಳಲೇಬೇಕು. ಎ ಫೈವ್ ಆರೋಪಿ ನಂದೀಶ್ ಹಾಗೂ ಎ ತರ್ಟೀನ್ ಆರೋಪಿ ದೀಪಕ್ ರಣಭಯಂಕರ ಕ್ರೌರ್ಯವನ್ನು ಎಸಗಿರೋದು ಕೇಳಿದ್ರೆ ರೇಣುಕಾಸ್ವಾಮಿ ಆ ಕ್ಷಣದಲ್ಲಿ ನಲುಗಿ ಹೋಗಿಬಿಟ್ಟಿದ್ದಾನೆ. ಎಲೆಕ್ಟ್ರಾನಿಕ್ ಮೆಗ್ಗರನ್ನು ಹುಡುಕಾಡ್ತಾ ಇದ್ದಾರೆ ಈಗಾಗಲೇ ಪೊಲೀಸರು. ಎಲೆಕ್ಟ್ರಾನಿಕ್ ಮೆಗ್ಗರಿಂದಲೇ ಆತನ ಮೇಲೆ ಸುಡಲಾಗಿದೆ, ಕರೆಂಟ್ ಶಾಕನ್ನು ಕೊಡಲಾಗಿದೆ. ಆ ಎಲೆಕ್ಟ್ರಾನಿಕ್ ಶಾಕ್ಗೆ ಅರ್ಧ ಜೀವ ಹೋಗಿರೋದು. ರೇಣುಕಾಸ್ವಾಮಿಯ ಆಕ್ರಂದನ, ನರಳಾಟ, ಸಾಯುವ ಮುನ್ನ ಕೊನೆ ಕ್ಷಣಗಳನ್ನು ಆ ಇವರೆಲ್ಲರೂ ಪಾಪಿಗಳು ಸೇರಿಕೊಂಡು ಈ ಬೀಭತ್ಸ ಕ್ರೌರ್ಯವನ್ನು ಆನಂದಿಸಿರೋ ರೀತಿ ಇದೆಯಲ್ಲ, ಇವೆಲ್ಲ ಪಾಪಿಗಳು ಆತನ ಸಾವನ್ನು ಆನಂದಿಸಿ ತೃಪ್ತರಾಗಿಬಿಟ್ಟಿದ್ದಾರೆ. ಹಾಗಾಗಿಯೇ ಆತನ ದೇಹದ ಮೇಲೆ ಮೂವತ್ತೊಂಬತ್ತು ಗಂಭೀರ ಗಾಯಗಳಾಗಿರೋದು. ಪೊಲೀಸ್ ಪೋಸ್ಟ್ ಮಾರ್ಟಮ್ ಜೊತೆಗೆ ಎಲ್ಲ ರಿಪೋರ್ಟ್ಗಳನ್ನು ತೆಗೆದುಕೊಂಡು ಈಗ ಎಲ್ಲರ ಬಾಯಲ್ಲೂ ಕೂಡ ಸತ್ಯವನ್ನು ಕಕ್ಕಿಸೋಕೆ ಪೊಲೀಸ್ ಅಧಿಕಾರಿಗಳು ಪಣ ತೊಟ್ಟಿದ್ದಾರೆ. ಹಾಗಾಗಿಯೇ ಈಗ ರೇಣುಕಾಸ್ವಾಮಿ ಕುಟುಂಬದವರು, ಚಿತ್ ಚಿತ್ರದುರ್ಗದ ಸಾರ್ವಜನಿಕರು, ಇಡೀ Karnataka D C P Girish ಹಾಗೂ A C P Chandan Kumar and ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳ್ತಾ ಇದೆ, ಶ್ಲಾಘನೆ ವ್ಯಕ್ತಪಡಿಸ್ತಾ ಇದೆ, ಮೆಚ್ಚುಗೆಯ ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದೆ. ಈ ಸ್ಥಳದಲ್ಲಿ ಬೇರೆ ಯಾವ ಪೊಲೀಸ್ ಅಧಿಕಾರಿ ಇದ್ದಿದ್ರೆ ಈ ಕೇಸ್ ಎಲ್ಲಿ ಹೋಗ್ತಾ ಇತ್ತು, ಎಲ್ಲಿ ಇರ್ತಾ ಇತ್ತು? ಅವತ್ತು ಸುಖ ಸುಮ್ಮನೆ ಗಸ್ತಿಗೆ ಅಂತ ಹೇಳಿ ಆ ಪೊಲೀಸ್ ಠಾಣೆಗೆ ಬಂದಂಥ ಡಿ ಸಿ ಪಿ ಗಿರೀಶ್ ಈ ಕೇಸ್ನ ದಿಕ್ಕನ್ನೇ ಬದಲಿಸಿಬಿಟ್ರು, ಇಲ್ಲಿಗೆ ತಂದು ನಿಲ್ಲಿಸ್ಬಿಟ್ರು. ಮೊನ್ನೆ ಕೋರ್ಟ್ ಮುಂದೆ ಹಾಜರುಪಡಿಸಿದಂಥ ಸಿ ಡಿಯಲ್ಲಿ ಏನಿದೆ ಅಂತ ಹೇಳಲೇಬೇಕು. ದರ್ಶನ್ ಕ್ರೌರ್ಯದ ವಿಡಿಯೋಗಳು ಅದರಲ್ಲಿದ್ದಾವೆ. ಇನ್ನೆಷ್ಟು ದಿನಗಳ ಕಾಲ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಕೋಳ ದೊಡ್ಡ ಕುಳಕ್ಕೆ ರೆಡಿ ಆಗ್ತಾ ಇದೆ ಅಂತ ಪೊಲೀಸ್ ಬಲ್ಲ ಮೂಲಗಳೇ ಹೇಳ್ತಾ ಇರೋದು. ಈಗಾಗಲೇ ಇದೇ ಐ ವಿಟ್ನೆಸ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಆ ಸಿ ಡಿಯನ್ನು ಅರಕ್ಷಣವಾದರೂ ನೋಡಿ ಇನ್ನೊಂದಿಷ್ಟು ಕಾಲಗಳ ಕಾಲ ನಮಗೆ ವಿಚಾರಣೆ ಮಾಡಲಿಕ್ಕೆ ಸಮಯ ಕೊಡಿ ಅಂತ ಹೇಳಿದ್ದು ಅವತ್ತು ಇದೇ ಸರ್ಕಾರದ ಪರ ವಕೀಲರು. ದರ್ಶನ್ ರಾತ್ರಿ ಶೆಡ್ಗೆ ಬಂದಿದ್ದು, ಹಲ್ಲೆ ಮಾಡುವಾಗ ಅದನ್ನು ಕೆಲವರು ಮೊಬೈಲ್ಗಳಲ್ಲಿ ಚಿತ್ರೀಕರಣ ಮಾಡಿದ್ದು, ಜೊತೆಗೆ C C T V footage ಇದೆಲ್ಲವೂ ಕೂಡ ಈಗ ಡಿಜಿಟಲ್ ವಿಟ್ನೆಸ್ ಆಗಿದೆ. ಇದೆಲ್ಲವೂ ಕೂಡ ಈಗ ಮ್ಯಾಜಿಸ್ಟ್ರೇಟ್ ಕೈ ಸೇರಿದೆ. ಈ ಕ್ರೌರ್ಯ ಕಂಡು ನ್ಯಾಯಾಧೀಶರೇ ಅರಕ್ಷಣ ದಂಗಾಗಿದ್ದಿದೆಯಲ್ಲ, ಮುಂದಿನ ವಿಚಾರಣೆಗೆ ಮತ್ತೆ ಐದು ದಿನ ಕಸ್ಟಡಿಗೆ ತೆಗೆದುಕೊಳ್ಳಿ ಅಂತ ನಿರ್ಧಾರ ಮಾಡಲಿಕ್ಕೂ ಕೂಡ ಇದು ಪ್ರೂಫ್ ಆಗಿರೋದು. ಅವತ್ತು ರಾತ್ರಿ ದರ್ಶನ್ಗೆ ಏಳುವರೆ ಸುಮಾರಿಗೆ ಬಂದಂಥ ಸಿ ಸಿ ಟಿ ವಿ ಫೂಟೇಜ್ಗಳನ್ನು ಜನಸಾಮಾನ್ಯರು ಕೂಡ ನೋಡಿದ್ದಾರೆ, ಮಾಧ್ಯಮಗಳಲ್ಲೂ ಕೂಡ ಬಿತ್ತರವಾಗಿದೆ. ಆವಾಗ ಬಂದಿದ್ದ ದರ್ಶನ್ನ ಅವ್ರು ವಾಪಸ್ ಹೋಗಿದ್ದು ಯಾವಾಗ, ಜೊತೆಗೆ ಪವಿತ್ರ ಗೌಡ ಅವ್ರನ್ನ ಕರ್ಕೊಂಡು ಬಂದಿದ್ದು ಯಾವಾಗ, ಆಕೆ ಬಂದ ನಂತರವೇ ಏಕಾಏಕಿ ಅವಳು ಕೂಡ ಹಲ್ಲೆ ಮಾಡಿ ಚಪ್ಪಲಿಯಿಂದ ಹೊಡೆದು ಮೊದಲು ಹಲ್ಲೆ ಮಾಡಿದ್ದೇ ಪವಿತ್ರ ಗೌಡ ಎನ್ನಲಾಗ್ತದೆ. ಇವೆಲ್ಲ ದೃಶ್ಯಗಳು ಸಿ ಸಿ ಟಿ ವಿಯಲ್ಲಿ ಕವರ್ ಆಗಿದೆ. ಜೊತೆಗೆ ಅಲ್ಲಿದ್ದಂಥ ಹುಡುಗರೇ ಐವತ್ತು ಜನಕ್ಕೂ ಅಧಿಕ ಹುಡುಗರನ್ನು ಗ್ಯಾಂಗನ್ನು ಅಲ್ಲಿ ಸೇರಿಸಿದ್ದು ಯಾಕೆ? ಇಂಥ ಸಣ್ಣ ಪೀಚಲು ವ್ಯಕ್ತಿಗೆ ಹೊಡೆಯೋದಕ್ಕೆ ಇಷ್ಟಕ್ಕೊಂದು ಜನನ ಅಂತ ಹೇಳಿ ಅರ್ಧ ಜನ ವಾಪಸ್ ಹೋಗಿ ಉಳಿದವ್ರು ಹೊಡಿತಾರಲ್ಲ, ಅದೆಲ್ಲ ದೃಶ್ಯಗಳು ವಾಪಸ್ಸಾಗುವ ದೃಶ್ಯ, ಅಲ್ಲಿ ಇದ್ದವ್ರು ಎಷ್ಟು ಜನ, ಯಾರ್ಯಾರು ಹೊಡೆದ್ರು, ಮೊಬೈಲ್ ಶೂಟ್ ಮಾಡ್ಕೊಂಡಿದ್ದು ಯಾರು, ಜೊತೆಗೆ ಇವೆಲ್ಲವೂ ಕೂಡ ವಿಡಿಯೋಗಳು ಡಿಜಿಟಲ್ ಪ್ರೂಫ್ ಆಗಿ ಸಿ ಡಿಯ ಮುಖಾಂತರ ನ್ಯಾಯಾಧೀಶರ ಕೈ ಸೇರಿದೆ. ಹಾಗಾಗಿಯೇ ಇಲ್ಲಿ ಅಪ್ರೂವರ್ ಆದವರು ಜೊತೆಗೆ ಇಲ್ಲಿ ದರ್ಶನ್ ಯಾರು ಕೂಡ ಪಾರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆ ಇದಕ್ಕೋಸ್ಕರವೇ ಎಲ್ಲರೂ ಕೂಡ ಕಂಗಾಲಾಗಿ ಈಗ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಚಿಂತಾಕ್ರಾಂತರಾಗಿರೋದು. ಜೊತೆಗೆ ಈಗಾಗಲೇ ದರ್ಶನ್ ಎಲ್ಲ ಥರದ ಮಿಡ್ ನೈಟ್ ಶೋಧವನ್ನು ನಡೆಸ್ತಾ ಇದ್ದಾರೆ. ದರ್ಶನ್ ಮನೆಗೂ ಕೂಡ ಸ್ಥಳ ಮಹಜರಿಗೆ ರಾತ್ರೋರಾತ್ರಿ ಮಿಡ್ ನೈಟ್ ಸ್ಥಳ ಮಹಜರು ಅನ್ನೋ ರೀತಿಯಾಗಿ ರಾತ್ರೋರಾತ್ರಿ ಹೋಗಿರೋದು. ಆತನ ಕಾರ್ಗಳು, ಜೊತೆಗೆ ಆತ ಬಳಸಿದಂಥ ಬಟ್ಟೆಗಳು, ಜೊತೆಗೆ ಎಲ್ಲವನ್ನೂ ಕೂಡ ಈಗ ರಿಕವರ್ ಮಾಡ್ತಿದ್ದಾರೆ. ಒಂದು ಕಡೆ ಈ ಪಾಪಿಗಳು, ಪರಮ ಪಾಪಿಗಳು ಆತನ ಶವವನ್ನು ಬಿಸಾಕಿ ತದನಂತರ ಆತನ ಕೈಯಲ್ಲಿದ್ದಂಥ ವಾಚು, ಚೈನು ಎಲ್ಲವನ್ನೂ ತೆಗೆದುಕೊಂಡು ಬೇರೆ ಉಡುಪನ್ನು ಆತನಿಗೆ ಹಾಕಿ ಮೋರಿಯಲ್ಲಿ ಬಿಸಾಕಿದ್ದಾರೆ. ಹಾಗಾಗಿ ಬಟ್ಟೆಯನ್ನು ಚೇಂಜ್ ಮಾಡಿ ಮತ್ತೆ ಏನೂ ಗೊತ್ತಿಲ್ಲದಂತೆ ಮತ್ತೆ ಶೆಡ್ಗೆ ಬಂದಿದ್ದು, ಅಲ್ಲೆಲ್ಲ ಇದ್ದಿದ್ದು ಎಲ್ಲವೂ ಕೂಡ ಈಗ ಪ್ರೂಫ್ ಆಗಿ ಸಿಕ್ಕಿರೋದು. ಹಾಗಾಗಿ ಸಿ ಡಿಯಲ್ಲಿ ಎಲ್ಲದೂ ಕೂಡ ಭದ್ರವಾಗಿದೆ. ಪ್ರಕರಣದ ತೀವ್ರತೆಯನ್ನು ನ್ಯಾಯಾಧೀಶರಿಗೆ ಮನದಟ್ಟು ಮಾಡಲಾಗಿದೆ. ಸಿ ಡಿಯಲ್ಲಿ ಏನೆಲ್ಲ ದಾಖಲೆಗಳಿದೆ ಅಂತ ಮ್ಯಾಜಿಸ್ಟ್ರೇಟ್ಗೂ ಕೂಡ ಗಮನಕ್ಕೆ ತರಲಾಗಿದೆ. ಹಾಗಾಗಿ ಯಾರು ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಈ ಐವತ್ತು ಜನರ ಟೀಮ್, ಅದರಲ್ಲಿ ಅರ್ಧ ಜನ ಉಳಿದುಕೊಂಡು ಹುಚ್ಚು ನಾಯಿಗಳಂತೆ ಎಗರಿದ್ರಲ್ಲ, ಅವರೆಲ್ಲರ ಮೇಲೆ ಕ್ರಮಕ್ಕೆ ಮುಂದಾಗಿರೋದು. ಇನ್ನು ರಾತ್ರೋರಾತ್ರಿ ಆರ್ ಆರ್ ನಗರದ ನಿವಾಸಕ್ಕೆ ಬಂದು ದರ್ಶನ್ರವರು ಬಳಸಿರ್ತಕ್ಕಂಥ ಎಲ್ಲ ಬಟ್ಟೆಗಳು, ಜೊತೆಗೆ ಅವರು ಟೂತ್ ಬ್ರಷು, ಜೊತೆಗೆ ಅವರು ಬಳಸಿರ್ತಕ್ಕಂಥ ಸೋಪು, ಜೊತೆಗೆ ಅವರು ಬಳಸಿರ್ತಕ್ಕಂಥ ಒಳ ಉಡುಪುಗಳು ಯಾವುದನ್ನು ಕೂಡ ಬಿಟ್ಟಿಲ್ಲ, ಎಲ್ಲವನ್ನೂ ಕೂಡ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಏನೂ ಗೊತ್ತಿಲ್ಲದಂತೆ ಆತನ ಕೊಲೆಯನ್ನು ಮಾಡಿ ನಿರಾಳವಾಗಿ ನಿರಮ್ಮಳವಾಗಿ ಮನೆಗೆ ಬಂದು ಸ್ನಾನ ಮಾಡಿ ಮೈಸೂರಿಗೆ ಪರಾರಿಯಾಗಿದ್ದರಲ್ಲ ಡಿ ಬಾಸು. ಹಾಗಾಗಿ ಅವರೂ ಕೂಡ ಇದರಲ್ಲಿ ಹೈ ವಿಟ್ನೆಸ್ ಆಗೋದ್ರಿಂದ ಅವ್ರ ಮನೆಗೂ ಕೂಡ ಸ್ಥಳ ಮಹಜರ್ಗೆ ಹೋಗಿದ್ದಾರೆ. ಸದ್ಯ ಈ ಪ್ರಕರಣದ ತೀವ್ರತೆಯನ್ನು ಅರಿತು ಎಲ್ಲ ಮಿಡ್ ನೈಟ್ ಶೋಧಕ್ಕೆ ಪೊಲೀಸರು ಮುಂದಾಗ್ತಾ ಇರೋದು. ಹಾಗಾಗಿ ಅವರ ಟವಲ್ನೂ ಕೂಡ ಬಿಡದಂತೆ ಎಲ್ಲವನ್ನೂ ಕೂಡ ವಶಪಡಿಸಲಾಗಿದೆ. ಜೊತೆಗೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಇದರ ಕುರಿತಾಗಿ ಸ್ಟಡಿ ಮಾಡಲಾಗ್ತಾ ಇದೆ. ಆತನ ರೇಣುಕಾಸ್ವಾಮಿ ಅಮಾಯಕ ಯುವಕನ ಮೇಲೆ ಮರ್ಮಾಂಗಕ್ಕೆ ಬಲವಾದ ಪೆಟ್ಟು ಕೊಟ್ಟರಲ್ಲ, ಆತನ ಅರ್ಧ ಜೀವವೂ ಕೂಡ ಅಲ್ಲೇ ಹೋಗಿದೆ. ಅಲ್ಲಲ್ಲಿ ರಕ್ತ ಹೆಪ್ಪುಗಟ್ಟಿರೋ ಕಲೆಗಳು, ಆತನ ಮೇಲೆ ಆ ಮರ್ಮಾಂಗಕ್ಕೆ ಬಿದ್ದ ರಭಸಕ್ಕೆ ಆತನಿಗೆ ಆಗಿರ್ತಕ್ಕಂಥ ಆಘಾತ, ಜೊತೆಗೆ ಆ ನೋವು, ಕೊನೆ ಕೊನೆ ಕ್ಷಣ ಚಿತ್ರಹಿಂಸೆಯಿಂದ ಸಾವನ್ನಪ್ಪಿರೋದು, ಜೊತೆಗೆ ಪಕ್ಕೆಲುಬಿಗೆ ಜೋರಾಗಿ ಹೊದ್ದಾಗ ಆ ಮೂಳೆ ಶ್ವಾಸಕೋಶಕ್ಕೆ ಚುಚ್ಕೊಳ್ಳುವ ಹಾಗೆ ಈ ಡಿ ಗ್ಯಾಂಗ್ ಹೊದೆಯುತ್ತೆ ಹೊಡೆಯುತ್ತೆ ಅಂದರೆ ಒಟ್ಟಾರೆಯಾಗಿ ಡಿ ಗ್ಯಾಂಗ್ನ ರಣರೌದ್ರ ನರ್ತ ನರ್ತನಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರೇ ಬೆಚ್ಚಿ ಬಿದ್ದಿರೋದು, ನಲುಗಿ ಹೋಗಿದ್ದಾರೆ. ಜೊತೆಗೆ ಪ್ಯಾಂಟ್ ಸಹಿತ ಬಿಚ್ಚಿ ಆತನಿಗೆ ಕರೆಂಟ್ ಶಾಕ್ ಕೊಟ್ಟಿರೋ ಬಗ್ಗೆ ಈ ಪರಮ ನೀಚರ ವಿಧ್ವಂಸಕ ಕೃತ್ಯಕ್ಕೆ ವೈದ್ಯರ ತಂಡವೇ ಶಾಕ್ಗೆ ಒಳಗಾಗಿದೆ. ಹಾಗಾಗಿ ಈ ಪ್ರಕರಣದ ಗಂಭೀರತೆಯನ್ನು ಅರಿತ ಎಲ್ಲರೂ ಕೂಡ ಇಲ್ಲಿ ಯಾರೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತಲೇ ಪ್ರತಿಯೊಂದು ವಿಷಯಗಳನ್ನು, ಪ್ರತಿಯೊಂದು ಅಂಶಗಳನ್ನು ಕಲೆ ಹಾಕ್ತಾ ಇರೋದು. ಈಗಾಗಲೇ ಮತ್ತೆ ಪವಿತ್ರ ಗೌಡ ಅವರ ಮನೆಗೂ ಕೂಡ ಸ್ಥಳ ಮಹಜರಿಗೆ ಹೋಗಿದ್ದಾರೆ. ಕಾರಣ ಯಾಕೆಂದರೆ ಆಕೆಯೂ ಕೂಡ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾಳೆ. ಮತ್ತು ರಾತ್ರಿ ಬಂದು ಮಾರ್ನಿಂಗ್ ಏನೂ ಗೊತ್ತಿಲ್ಲದಂತೆ ಆರ್ ಆರ್ ನಗರದ ಆಸ್ಪತ್ರೆಗೆ ಹೋಗಿ ದರ್ಶನ್ರವರು ಆಕೆಗೂ ಹೊಡೆದಿದ್ದಾರೆ ಎನ್ನಲಾಗಿದ್ದಕ್ಕೆ ಆಸ್ಪತ್ರೆಗೂ ಹೋಗಿ ತದನಂತರ ಬ್ಯೂಟಿ ಪಾರ್ಲರ್ಗೂ ಹೋಗಿದ್ಲಂತೆ. ಹಾಗಾಗಿ ಎಲ್ಲ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರೋದು. ಈ ರೀತಿಯಾದಂಥ ಹಲ್ಲೆ, ಈ ರೀತಿಯಾದಂಥ ಪೈಶಾಚಿಕತನ ಕೃತ್ಯ ಸ್ಥಳೀಯರಿಗಂತೂ ಆಕ್ರೋಶದ ಮುಗಿಲು ಮುಟ್ಟಿದೆ. ಇಲ್ಲಿ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳಂದರೆ ಸದ್ಯ ಪವಿತ್ರ ಗೌಡ ಅವರ ಮನೆಗೆ ಸ್ಥಳ ಮಹಜರ್ಗೆ ಹೋಗಿರೋದು, ಇತ್ತ ದರ್ಶನ್ ರವರ ಮಗ ವಿನೀಶ್ ಅಪ್ಪನ ಅಪ್ಪನಿಗೋಸ್ಕರ ಅಪ್ಪಂದಿರ ದಿನಕ್ಕೆ ವಿಶ್ ಮಾಡಿದ್ರೆ, ಇತ್ತ ಪವಿತ್ರ ಗೌಡ ಅವರ ಮಗಳು ಕೂಡ ಅದೇ ಮಾಜಿ ಅಪ್ಪನಿಗೆ ಟಾಂಗ್ ಕೊಡೋ ರೀತಿಯಾಗಿ ಪೋಸ್ಟ್ ಹಾಕಿದ್ದಾರೆ. ಅಪ್ಪಂದಿರ ದಿನವನ್ನು ನೀನೇ ನನಗೆ ಎಲ್ಲ, ನೀನೇ ಅಪ್ಪ ಅಮ್ಮ ಎಲ್ಲ ಅನ್ನೋ ರೀತಿಯಾಗಿ, you are my everything ಅನ್ನೋ ರೀತಿಯಾಗಿ ಒಂದು ಪೋಸ್ಟನ್ನು ಕೂಡ ಹಾಕ್ಕೊಂಡು ಮಾಜಿ ಅಪ್ಪನಿಗೆ ಟಾಂಗ್ ಕೊಟ್ಟಿದ್ದಾರೆ. ನಿನ್ನಿಂದ ನಾನು ಎಲ್ಲವನ್ನೂ ಕೂಡ ಹರಿದುಕೊಂಡಿದ್ದೇನೆ ಅನ್ನೋ ರೀತಿಯಾಗಿ. ಇದು ಸದ್ಯದ ಅಪ್ಡೇಟ್ಸ್. ಮುಂದೆ ಏನಾಗುತ್ತೆ, ಈ ಪರಮ ನೀಚರಿಗೆ, ಪರಮ ಪಾಪಿಗಳಿಗೆ ಯಾವೆಲ್ಲ ಶಿಕ್ಷೆ ಪ್ರಕಟವಾಗುತ್ತೆ, ಮುಂದಿನ ಪೊಲೀಸ್ ತನಿಖೆ ಯಾವ ಹಂತದಲ್ಲಿ ಸಾಗುತ್ತೆ ಅನ್ನೋ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.